ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರಾದಂತ ನಾಗರಾಜ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಈಗ ಹಾವೇರಿ ಜಿಲ್ಲೆಯ ದಿನಗೂಲಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಸಣ್ಣ ಕುರ್ಗಿ ಅವರು ಎರಡು ಮಾತಾಡ್ಬೇಕು ಅಂತೇಳಿ ಅವರಲ್ಲಿ.
ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ದಿನಗೂಲಿ ನೌಕರರ ಮಹಾಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಾವು ಕರ್ನಾಟಕ ಬಂದ್ ಮಾಡ್ಬೇಕಂತ ಹೇಳಿ ಕುಂದಾಪುರ ಅವರ ಅಧ್ಯಕ್ಷತೆಯಲ್ಲಿ ನಿನ್ನೆನೆ ಕೂತ್ಕೊಂಡು ಚರ್ಚೆ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ರಾಣೆಬೆನ್ನೂರು ನಗರದ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಒಂದೇ ಉದ್ದೇಶದಿಂದ, ಮತ್ತೆ ಕರೋನಾ ಕರೋನಾ ಇಲ್ಲಿ ಇರೋದ್ರಿಂದ ನಾವು ಮುಂಜಾಗ್ರತೆ ವಹಿಸಿ ನಾವು ನಿನ್ನೆನೆ ಎಲ್ಲ ಪ್ರಯತ್ನ ಮಾಡಿದ್ರೆ ಇದ್ರ ಹತ್ತು ಪಟ್ಟು ಜನ ಸೇರಿಸ್ಬೋದಿತ್ತು. ಆದ್ರೆ ನಮ್ಗೆ ಅದು ಬೇಕಾಗಿರ್ಲಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆಯವರು ಮತ್ತೆ ಇತರೆ ಸಂಘಟನೆಗಳ ಪದಾಧಿಕಾರಿಗಳು ನಿನ್ನೆ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿ ಇಡೀ ರಾಣೆಬೆನ್ನೂರಿನ ಕೆಲವೊಬ್ರು ಹಳ್ಳಿಯಿಂದ ಬಂದಿರ್ತಾರೆ ದಿನನಿತ್ಯದ ವಸ್ತುಗಳನ್ನ ಖರೀದಿಗಾಗಿ, ಅವರಿಗೆ ತೊಂದರೆ ಆಗಬಾರ್ದು, ಆಸ್ಪತ್ರೆಗಳಿಗೆ ತೊಂದರೆ ಆಗಬಾರ್ದು, ವ್ಯಾಪಾರಸ್ಥರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಕೇವಲ ಯಾವ ಯಾವ ಕಾರ್ಮಿಕ ಮುಖಂಡರಿದ್ದಾರೆ ಅವರನ್ನು ಮಾತ್ರ ನಾವು ಸಭೆಗೆ ಆಹ್ವಾನಿಸಿದ್ದೀವಿ. ಆದ್ರೆ ನಾವು ಇಷ್ಟ ಹೇಳ್ತೀವಿ, ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು ಸಾರ್ವಜನಿಕರ ಕೆಲವೊಂದು ಬೇಡಿಕೆಗಳಿಗೆ ತಿರಸ್ಕಾರದ ಭಾವನೆಗಳನ್ನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಾಮಿ, ನಾವಿವತ್ತು ಹೇಳ್ತಾ ಇದ್ದೀವಿ, ಅರವತ್ತು ವರ್ಷ ಸರ್ವಿಸ್ ಮಾಡ್ತಕ್ಕಂಥ ಸಾಹೇಬ್ರು ಐದು ವರ್ಷ ಆಡಳಿತ ಮಾಡ್ತಕ್ಕಂಥವ್ನು ಮಾತು ಕೇಳ್ತಾರಲ್ರಿ ಸ್ವಾಮಿ, ಇದು ಎಲ್ಲಿ ಪರ್ಯಾಯ? ಅವನು ಯಾವನೋ ನಿನ್ನೆ ಮೊನ್ನೆ ಓಟ್ಗಾಗಿ ಬಂದಿರೋನು, ಅವನ ಮಾತನ್ನ ಕೇಳ್ತಕ್ಕಂಥ ಅಧಿಕಾರಿಗಳು ಬಂದಿದ್ದಾರಲ್ರಿ. ಇದು ಸಾರ್ವಜನಿಕರಿಗೆ ಅದನ್ನ ಒಳಿತು ಕೆಡುಕುಗಳನ್ನ ಪ್ರಸ್ತಾಪ ಮಾಡಿ ಇದು ಸರಿ ಇದೆಯಾ, ಇದು ಸರಿ ಇದೆಯಾ, ಇದು ತಪ್ಪಿದೆಯಾ, ಜನರಿಗೆ ಹೋಗಕ್ಕೆ ಸಾಕಷ್ಟು ಗುಡ್ಡದ ಗುಡ್ಡದಲ್ಲಿ ರೋಡ್ ಇದೆ, ಅದನ್ನ ಬಿಡ್ತಾರೆ. ಹೊಲ ಕಳ್ಕೊಂಡಿರೋರು ಇನ್ನೂವರೆಗೂ ಎಂಟು ವರ್ಷ ಹತ್ತು ವರ್ಷ ಆದ್ರೂ ಇನ್ನೂವರೆಗೂ ಪರಿಹಾರ ಕೊಟ್ಟಿಲ್ಲ. ಆ ಪರಿಹಾರ ಕೊಡದೆ ಬಾಕಿ ಉಳಿಸ್ಕೊಂಡು ಮತ್ತೆ ಇನ್ನೂ ಬೇರೆ ಬೇರೆ ಯೋಜನೆಗಳನ್ನ ಸಾರ್ವಜನಿಕರ ವಿರೋಧವಾಗಿ ಇವರು ಮಾಡ್ತಾ ಇದ್ದಾರೆ ಅಂದ್ರೆ ಇದು ಅಧಿಕಾರದ ದುರುಪಯೋಗದ ಪರಮಾವಧಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ ಸ್ವಾಮಿ. ಯಾಕಪ್ಪ ಅಂತ ಹೇಳಿದ್ರೆ ರಾಣೆಬೆನ್ನೂರು ತಾಲೂಕಾ ಇಡೀ ಹಾವೇರಿ ಜಿಲ್ಲೆಯಲ್ಲಿ ಪ್ರಥಮ ಪ್ರಾಶಸ್ತ್ಯವನ್ನ ಪಡೆದಿರ್ತಕ್ಕಂಥ ನಗರ. ಎಲ್ಲದರಿಂದಲೂ ಬೀಜ ಬೀಜೋತ್ಪಾದನೆಯಲ್ಲಿ ಆಗಲಿ ಪ್ರತಿಯೊಂದರಾಗಲಿ ರಾಣೆಬೆನ್ನೂರು ಮೊದಲನೇ ಸ್ಥಾನದಲ್ಲಿ ಇರೋದ್ರಿಂದ ಇಲ್ಲಿಯ ಸಾರ್ವಜನಿಕರಿಗೆ, ಇಲ್ಲಿಯ ವ್ಯಾಪಾರಸ್ಥರಿಗೆ, ಇಲ್ಲಿಯ ಸಣ್ಣ ಕೈಗಾರಿಕಾ ಮತ್ತೆ ಇತರೆ ವ್ಯಾಪಾರಸ್ಥರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲಾ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳನ್ನು ಮಾತ್ರ ನಾವು ಈ ಸಭೆಗೆ ಕರೆದಿದ್ವಿ ಹೊರತು ಇಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮತ್ತೆ ಮಾಸ್ಕ್ ಇರೋದು, ಇದು ಕರೋನಾ ಇರೋದ್ರಿಂದ ನಾವು ಕೇವಲ ಪದಾಧಿಕಾರಿಗಳು ಮಾತ್ರ ಭಾಗವಹಿಸಿ ಇವತ್ತು ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ಬಡ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಮಣ್ಣಿನ ಮಕ್ಕಳ ಪರವಾಗಿ ನಾವು ಮನವಿ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಹಸೀಲ್ದಾರ್ ಮುಖಾಂತರ ನಾವು ಸಲ್ಲಿಸೋದಿದೆ. ಅದಕ್ಕೆ ಸಾರ್ವಜನಿಕರ ಏನ್ ಸಹಾಯ ಸಹಕಾರ, ಅವರ ಸಹಾಯ ಸಹಕಾರ ನಮಗಿರ್ಬೇಕು, ನಮ್ಮ ಸಹಾಯ ಸಹಕಾರ ಅವರಿಗಿರ್ಬೇಕು ಅಂತ ಹೇಳ್ತಾ, ಇಲ್ಲಿ ಏನು ಕರ್ನಾಟಕ ರಕ್ಷಣಾ ವೇದಿಕೆಯವರು ಮತ್ತೆ ಮಾನ್ಯ ಹಾ, ಮಾನ್ಯ ಇತರೆ ಪದಾಧಿಕಾರಿಗಳು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘಟನೆಯ ಪದಾಧಿಕಾರಿಗಳು ಆಗಿರ್ತಕ್ಕಂಥ ಶ್ರೀ ರವೀಂದ್ರಗೌಡ ಪಾಟೀಲ್ರಿಗೆ, ಸಿದ್ದಾಪುರ ಅವರಿಗೆ ಮತ್ತು ಇತರೆ ಎಲ್ಲಾ ಸಂಘಟನೆಯ ಪದಾಧಿಕಾರಿಗಳಿಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.